ನಮ್ಮ ತಲೆಯಲ್ಲಿ ಯಾವಾಗಲೂ ಒಂದು ವಿಷಯ ಓಡ್ತಾನೆ ಇರುತ್ತೆ. ನಾನು ಯಾವಾಗ ಶ್ರೀಮಂತ ಆಗ್ತೀನಿ, ನಾನು ದೊಡ್ಡ ವ್ಯಕ್ತಿ ಆಗೋದು ಹೇಗೆ ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ. ಮತ್ತು ಇನ್ನು ಕೆಲವರು ನನ್ನ ಹುಟ್ಟು ಊರಿಗೆ ಮಾತ್ರ ಗೊತ್ತಾದರೆ ನನ್ನ ಸಾವು ಇಡೀ ಪ್ರಪಂಚಕ್ಕೆ ತಿಳಿಬೇಕು ಅಂತ ಒಂದು ದೊಡ್ಡ ಸಾಧನೆ ಮತ್ತು ಹೆಸರು ಮಾಡಬೇಕು ಅಂದ್ಕೊಳ್ತಾರೆ. ಆದರೆ ಇಂಥ ಕನಸು ತುಂಬ ಕಡಿಮೆ ಜನರದು ಈಡೇರುತ್ತೆ. ಯಾಕೆಂದರೆ ನಮಗೆ ಕೇವಲ ಯೋಚನೆ ಮಾಡೋಕ್ಕೆ ಮಾತ್ರ ಬರುತ್ತೆ, ಕಾರ್ಯರೂಪಕ್ಕೆ ತರೋಕ್ಕೆ ಬರಲ್ಲ. ಜಗತ್ತಿನಲ್ಲಿ ಯಾರೂ ಪರಿಶ್ರಮ ಪಡೆಯದೆ ಯಶಸ್ವಿ ಆಗಿಲ್ಲ, ಆಗಲು ಸಾಧ್ಯನೇ ಇಲ್ಲ. ನೀವು ಏನಾದರೂ ಸಾಧನೆ ಮಾಡಬೇಕು ಅಂದರೆ ಕಷ್ಟಪಟ್ಟು ಕೆಲಸ ಮಾಡಲೇಬೇಕು. ಅದಕ್ಕಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 7 ಮಾತುಗಳನ್ನು ಹೇಳ್ತೀನಿ. ಇದರಿಂದ ನೀವು ಖಂಡಿತ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಆಗೇ ಆಗ್ತೀರಾ. ನಂಬರ್ 1, ಸಮಯದ ಜೊತೆ ಎಲ್ಲವೂ ಬದಲಾಗುತ್ತೆ. ಹೇಗೆ ಒಂದು ಸಲ ಸ್ಟೇಷನ್ನಿಂದ ಹೊರಟು ಹೋದ ಟ್ರೈನನ್ನು ಹಿಡಿಯುವುದಕ್ಕೆ ಆಗುವುದಿಲ್ಲ, ಹಾಗೆಯೇ ನಮಗಿಂತ ಮುಂದೆ ಇರುವ ಜನರನ್ನು ಹಿಂದೆ ಇಕ್ಕುವುದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಮಾತು ನೆನಪಿನಲ್ಲಿಟ್ಕೊಳ್ಳಿ, ಅದೇನಂದ್ರೆ ಈ ಬದಲಾಗುವ ಪ್ರಪಂಚದ ಜೊತೆ ನೀವು ಕೂಡ ಬದಲಾಗುತ್ತಾನೆ ಇರಬೇಕು. ನೀವು ಬದಲಾಗ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು, ಆದರೆ ಪ್ರಪಂಚ ಮಾತ್ರ ಬದಲಾಗ್ತಾನೆ ಇರುತ್ತೆ. ನಂಬರ್ 2, ಹಳೆಯ ಮಾತುಗಳನ್ನು ನೆನಪಿನಲ್ಲಿ ಇಟ್ಕೋಬೇಡಿ. ಯಾವ ಸಮಯ ಕಳೆದು ಹೋಗಿದೆ ಆ ಸಮಯದ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಜೀವನ ವ್ಯರ್ಥ ಮಾಡಿಕೊಳ್ಬೇಡಿ. ಯಾಕಂದರೆ ಕಳೆದು ಹೋದ ಸಮಯವನ್ನು ಎಂದಿಗೂ ಬದಲಾಯಿಸಲು ಆಗುವುದಿಲ್ಲ, ಆದರೆ ಭವಿಷ್ಯವನ್ನು ಬದಲಾಯಿಸಬಹುದು. ಯಾವ ಸಮಯ ಕಳೆದು ಹೋಗಿದೆ ಅದನ್ನು ಬದಲಾಯಿಸಲಾಗುವುದಿಲ್ಲ ಅಂದರೆ ಅದರ ಬಗ್ಗೆ ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡುವ ಬದಲು ನೀವು ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನಂಬರ್ 3, ಎಲ್ಲ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿ. ಹೇಗೆ ಸ್ಕೂಲ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಸಾಬೀತುಪಡಿಸೋಕೆ ಒಂದು ವರ್ಷ ಸಮಯ ಇರುತ್ತೆ. ಒಂದು ವೇಳೆ ಅವರು ಚೆನ್ನಾಗಿ ಓದಿದರೆ ಒಳ್ಳೆಯ ರಿಸಲ್ಟ್ ಕೂಡ ಸಿಗುತ್ತೆ. ಓದಿಲ್ಲ ಅಂದರೆ ಮತ್ತೆ ಒಂದು ವರ್ಷ ಕಷ್ಟಪಡಬೇಕಾಗುತ್ತೆ. ಅದಕ್ಕೆ ಯಾವುದೇ ಒಂದು ಹೊಸ ಕೆಲಸ ಸ್ಟಾರ್ಟ್ ಮಾಡುವಾಗ ಇದು ನನ್ನ ಕೊನೆಯ ಅವಕಾಶ, ಇದು ನಾನು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಯೋಚನೆ ಮಾಡಿ. ನಂಬರ್ 4, ಯಾವತ್ತೂ ಸೋಲ್ಬೇಡಿ. ಲೈಫ್ನಲ್ಲಿ ಯಾವುದೇ ಸಮಸ್ಯೆ ಬಂದರೂ ಅದರ ವಿರುದ್ಧ ಹೋರಾಡಿ, ಆ ಸಮಸ್ಯೆಗೆ ಸೋಲ್ಬೇಡಿ. ಯಾರು ತಮ್ಮ ಲೈಫಲ್ಲಿ ಕಷ್ಟ ಎದುರಿಸುತ್ತಾರೋ ಅವರು ಖಂಡಿತವಾಗಿ ಸಕ್ಸಸ್ಫುಲ್ ಆಗ್ತಾರೆ. ನಿಮಗೆ ಯಾವುದಾದರೂ ಕೆಲಸದಲ್ಲಿ ಯಶಸ್ಸು ದೊರಕಿಲ್ಲ ಅಂದರೆ ಹೆದರಬೇಡಿ, ಬದಲಿಗೆ ಕೆಲಸ ಮಾಡೋಕೆ ಬೇರೆ ಮಾರ್ಗ ಹುಡುಕಿ. ನಂಬರ್ 5, ನಾಳೆ ಮಾಡಿದರೆ ಆಯಿತು ಅಂತ ಯಾವುದೇ ಕೆಲಸ ಬಿಟ್ಟು ಬಿಡಬೇಡಿ. ಪ್ರತಿದಿನ ಇದು ನನ್ನ ಕೊನೆಯ ದಿನ ಅಂತ ತಿಳಿದು ಕೆಲಸ ಮಾಡಿ. ನೀವು ಏನು ಮಾಡಬೇಕು ಅದನ್ನು ಇವತ್ತೇ ಮಾಡಿ, ಏಕೆಂದರೆ ನಾಳೆ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೆ ನೀವು ಏನಾದರೂ ಮಾಡಿ ಜಗತ್ತಿಗೆ ತೋರಿಸ್ಬೇಕು ಅಂತ ಅನ್ಕೋತಿದ್ರೆ ನಿಮ್ಮ ಕನಸುಗಳನ್ನು ಆದಷ್ಟು ಬೇಗ ಪೂರೈಸಲು ಪ್ರಾರಂಭಿಸಿ. ನಂಬರ್ 6, ಯಾರನ್ನು ನಿರ್ಲಕ್ಷಿಸಬೇಡಿ. ನೀವು ಒಬ್ಬ ಹುಚ್ಚನಿಂದ ಕೂಡ ಹೊಸದಾಗಿ ಕಲಿಯೋಕೆ ಸಿಗುತ್ತೆ. ಅದಕ್ಕೆ ಯಾವತ್ತೂ ಯಾರದ್ದೇ ಅಡ್ವೈಸನ್ನು ನಿರ್ಲಕ್ಷಿಸಬೇಡಿ. ಒಬ್ಬ ಹುಚ್ಚನ ಮಾತುಗಳಿಂದ ನಾವು ತುಂಬ ಕಲಿಬಹುದು ಅಂದರೆ ಯೋಚನೆ ಮಾಡಿ, ಈ ಜಗತ್ತು ಎಷ್ಟು ಜ್ಞಾನದಿಂದ ತುಂಬಿಕೊಂಡಿದೆ ಅಂತ. ನಾವು ಒಬ್ಬರೇ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ, ಎಲ್ಲರಿಂದನೂ ಏನಾದರೂ ಕಲಿಯೋದಕ್ಕೆ ಸಿಗುತ್ತೆ. ಅದಕ್ಕೆ ಯಾವತ್ತೂ ಯಾರನ್ನೂ ನಿರ್ಲಕ್ಷಿಸಬೇಡಿ. ನಂಬರ್ 7, ನೀವು ಒಬ್ಬಂಟಿಯಾಗಿಲ್ಲ. ಒಂದು ವೇಳೆ ಯಾವಾಗಲಾದರೂ ನೀವು ಯಾವುದೇ ಕೆಲಸದಲ್ಲಿ ಒಬ್ಬಂಟಿಯಾಗಿದ್ದರೆ ಭಯ ಪಡಬೇಡಿ. ಯಾಕಂದರೆ ಒಬ್ಬಂಟಿಯಾಗಿ ಕೆಲಸ ಮಾಡುವವರು ಈ ಜಗತ್ತಿನಲ್ಲಿ 80% ಸಕ್ಸಸ್ಫುಲ್ ಆಗಿರೋದು ಮತ್ತು ಕೇವಲ 20% ಜನರು ಮಾತ್ರ ತನ್ನ ತಂದೆ ತಾಯಿ ಆಸ್ತಿಯಿಂದ ಶ್ರೀಮಂತರಾಗಿದ್ದಾರೆ. ನೀವು ಯಾವುದೇ ಕೆಲಸದಲ್ಲಿ ಏಕಾಂಗಿಯಾಗಿದ್ದರೆ ಭಯ ಪಡಬೇಡಿ, ಮುಂದುಗ್ತಾ ಇರಿ. ಓಕೆ ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋಕ್ಕೆ ಹೊರಟಿದ್ರೆ ಈ ವಿಡಿಯೋ ಸಹಾಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.